ಸರ್ವೇ ಜನೋ ಸುಖಿನೋ ಭವಂತು. ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿ ಉಮಾಶಂಕರ್. ಇಂದು ನಮ್ಮ ಆನೇಕಲ್ಲಿನ ತಿಮ್ಮರಾಯ ಸ್ವಾಮಿ ದೇವಾಲಯದಲ್ಲಿ ಬಹಳ ವಿಶೇಷವಾಗಿ 5ನೇ ಶ್ರಾವಣ ಮಾಸದ ಶನಿವಾರದಂದು, ಅದರಲ್ಲೂ ಕೊನೆಯ ಶನಿವಾರದಂದು ಬಹಳ ವಿಶೇಷವಾಗಿ ಪೂಜೆ ಅಲಂಕಾರಗಳನ್ನು ಮಾಡಿದಂತಹ ಕೀರ್ತಿ ನಮ್ಮ ಆನೇಕಲ್ ಜನತೆಗೆ ಸೇರುತ್ತೆ. ಬಹಳ ವಿಶೇಷವಾಗಿದೆ ನೋಡಿ ಈ ನಮ್ಮ ತಿಮ್ಮರಾಯ ಸ್ವಾಮಿ ದೇವಾಲಯದಲ್ಲಿನ ಒಂದು ವಿಶೇಷ ಮೂರ್ತಿಗೆ ವಿಶೇಷ ಪೂಜೆ ಅಲಂಕಾರಗಳು ಬಹಳ ಚೆನ್ನಾಗಿದೆ. ಇದು ಸಾಕಷ್ಟು ಹಳೆಯದಾದ ದೇವಸ್ಥಾನ. ನಮ್ಮ ಆನೇಕಲ್ನ ಸುಪ್ರಸಿದ್ಧ ಹಳೆಯ ದೇವಾಲಯಗಳಲ್ಲಿ ಒಂದಾದ ಈ ಒಂದು ತಿಮ್ಮರಾಯ ಸ್ವಾಮಿ ದೇವಾಲಯ ಬಹಳ ವಿಶೇಷವಾಗಿದೆ. ಹೋಮ ಹವನ ಕಾರ್ಯಕ್ರಮಗಳು ಬಹಳ ಚೆನ್ನಾಗಿದೆ. ಅದರ ಜೊತೆ ಜೊತೆಯಲ್ಲಿ ಪ್ರಸಾದ ವಿನಿಯೋಗ ಕಾರ್ಯಕ್ರಮಗಳು ಭಕ್ತಾದಿಗಳು ಸ್ವೀಕರಿಸಿದಂತಹ ಈ ಒಂದು ಸುಂದರ ಕ್ಷಣಗಳನ್ನು ನೋಡೋಣ ಬನ್ನಿ. ಹಾಗೆಯೇ ಬಹಳ ವಿಶೇಷವಾಗಿ ಇದೇ ರೀತಿಯಲ್ಲಿ ನಮ್ಮ ಆನೇಕಲ್ನ ಜನತೆ ಬಹಳಷ್ಟು ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳನ್ನು ಮತ್ತೊಮ್ಮೆ ಮಾಡ್ತಾ ಬಂದಿದ್ದಾರೆ. ಅದರಲ್ಲೂ ಜೊತೆ ಜೊತೆಯಲ್ಲಿ ಒಂದು ಜಾತ್ರೆ ರೀತಿಯಲ್ಲಿ ಕೂಡ ಇದೆ, ಜನಗಳು ಬರ್ತಾ ಇದ್ದಾರೆ ಕೂಡ ಈಗಷ್ಟೇ. ಮತ್ತೆ ಇದು ಕಾವೇರಿ ಕನ್ನಡ ಕಲಾ ಸಂಘದಿಂದ ಬಹಳ ವಿಶೇಷವಾಗಿ ಒಂದು 16 ವರ್ಷಗಳಿಂದ ಬಹಳ ಭಕ್ಷ್ಯ ಭೋಜ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ನೋಡೋಣ ಬನ್ನಿ. ಹಾಗೆಯೇ ನಮ್ಮ ಆನೇಕಲ್ಲಿನ ಚೆನ್ನಕೇಶ್ವರ ಸ್ವಾಮಿ ದೇವಾಲಯದಲ್ಲಿ ಬಹಳ ವಿಶೇಷವಾಗಿ ಮೂರ್ತಿಗೆ ಅಲಂಕಾರ, ಉತ್ಸವ ಮೂರ್ತಿಗೆ ಅಲಂಕಾರ ಹಾಗೂ ದೇವಿಗೆ ವಿಶೇಷ ಅಲಂಕಾರ ಹಾಗೂ ಚೆನ್ನಕೇಶ್ವರನಿಗೂ ಕೂಡ ಬಹಳ ವಿಶೇಷ ಅಲಂಕಾರ ಹಾಗೂ ಪೂಜೆ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಬನ್ನಿ ನನ್ನ ವೀಕ್ಷಕರೇ, ಬಹಳ ವಿಶೇಷವಾಗಿದೆ. ಜನಗಳೆಲ್ಲ ಬನ್ನಿ, ಭಕ್ತಾದಿಗಳೆಲ್ಲ ಬನ್ನಿ, ಈ ಒಂದು ದೇವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳಿ ಈ ಒಂದು ಸಣ್ಣ ವಿಡಿಯೋ ಮಾಡ್ತಾ ಇದ್ದೀನಿ ನಮ್ಮ ಆನೇಕಲ್ನ ಜನತೆಗೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರ ಜನತೆಗೆ. ನನ್ನ ಪೇಜ್ ಇನ್ನೂ ಯಾರ್ಯಾರು ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ.